Hello friends, welcome back to my channel. ನೀವೇನಾದರೂ ಸಿಲ್ವರ್ ಜ್ಯುವೆಲ್ಸಿ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ, ಪ್ರೆಸೆಂಟ್ ಟ್ರೆಂಡಿಂಗಲ್ಲಿರುವಂತಹ ಬೀಡ್ಸ್ ಹಾರಮ್ ನೋಡಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿತ್ ಪ್ರೈಸ್ ನಾನು ನಿಮಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಧನಲಕ್ಷ್ಮಿ ಜ್ಯುವೆಲ್ಸ್ ಅಂತ ಮಳವಳ್ಳಿಲಿರೋದು. ನಿಮ್ಗೆ ಆನ್ಲೈನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. 19.5 ನಿಮಗೆ ಸಿಲ್ವರ್ ಬೀಡ್ಸ್ದು ಹಾರಮ್ ಇದ್ರಲ್ಲಿ ಹಾಕಿರುವಂಥ ಫೋಟೋಸು. ಇದೇನಿರುತ್ತೆ ಅಂದರೆ ಸಿಲ್ವರ್ ಐಟಮ್ಸ್ ಇರುತ್ತಲ್ಲ, ಬೆಳ್ಳಿ ಐಟಮ್ಗೆ ಗೋಲ್ಡ್ ಪ್ಲೇಟ್ ಮಾಡಿರ್ತಾರೆ, ಅಂದರೆ ಚಿನ್ನದ ಲೇಪನವನ್ನು ಮಾಡಿರ್ತಾರೆ. ನೋಡಿ, ಈಗ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿರುವಂತಹ ಜ್ಯುವೆಲ್ಸು. ಇದರಲ್ಲಿ ನಿಮಗೆ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಸಿಗುತ್ತೆ. ನನಗೆ ಗ್ರೀನ್ ಕಲರ್ದು ಹಾಕಿದ್ದೀನಿ ನೋಡಿ, ಅಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇರುತ್ತೆ, ಅಕ್ಕಪಕ್ಕ ಆನೆಗಳಿದ್ದಾವೆ. ಇದು ಬೇರೆ ಥರದ್ದು ಒಂದು ಲಕ್ಷ್ಮಿ ಇದೆ ನೋಡಿ. ಗ್ರೀನ್ ಕಲರಲ್ಲಿ ವೆರೈಟಿ ವೆರೈಟಿ ಫೋಟೋಸು ನಿಮಗೆ ಕಾಣಿಸ್ತಾ ಇದೆ. ಕೆಲದ್ರಲ್ಲಿ ಬರೀ ಫುಲ್ ಗ್ರೀನ್ ಬೀಡ್ಸ್ ಇದ್ರೆ ಜೊತೆಗೆ ವೈಟ್ ಪರ್ಲ್ ಕೂಡ ಇದೆ. ಇದರೊಳಗಡೆ ನಿಮಗೆ ಪಿಂಕ್ ಜೊತೆಗೆ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಹಾರದ ಜೊತೆ ಒಂದು ಪೆಂಡೆಂಟ್ ಇದೆ, ಜೊತೆಗೆ ಕೆಳಗಡೆ ನಿಮಗೆ ವೈಟ್ದು ಪಲ್ಲು ಇದೆ. ಇದರಲ್ಲಿ ವೈಟ್ ಬೀಡ್ಸಲ್ಲಿ ಮಾಡಿರುವಂಥದ್ದು ಮೆರೂನ್ ಕೂಡ ಆ್ಯಡ್ ಮಾಡಿದ್ದಾರೆ. ಲಕ್ಷ್ಮಿ ಪೆಂಡೆಂಟ್ ಇದೆ. ಹಾಗೆ ವೆರೈಟಿ ಆಫ್ ಡಿಸೈನ್ಸ್ಗಳಿದ್ದಾವೆ. ನಿಮಗೆ ಯಾವ್ದು ಬೇಕು ನೀವು ಅದನ್ನು ಸೆಲೆಕ್ಷನ್ ಮಾಡಿಕೊಂಡು ಕಾಂಟ್ಯಾಕ್ಟ್ನ ಮಾಡ್ಬೋದಾಗಿರುತ್ತೆ. ಇದರಲ್ಲಿ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಬೇಕು, ನಮಗೆ ಬೀಡ್ಸ್ ಏನು ಬೇಡ, ಲಾಂಗ್ ಹಾರಮೇ ಬೇಕು ಅಂದರೆ ಅದನ್ನು ಕೂಡ ಹಾಕಿದ್ದೀನಿ. ನೋಡ್ಕೊಳ್ಳಿ ಒಂದ್ಸಲ, ನಿಮಗೆ ಕ್ಲಿಯರಾಗಿ ಸ್ಲೋ ಮಾಡಿರೋದ್ರಿಂದ ವಿಡಿಯೋ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಡಬಲ್ ಸೆಟ್ ಇರುತ್ತೆ ಮತ್ತು ಅದ್ರ ಕಾಸ್ಟ್ ಕೂಡ ನಾನು ನಿಮಗೆ ಹಾಕಿರ್ತೀನಿ. ಧನಲಕ್ಷ್ಮಿ ಜ್ಯುವೆಲ್ಸ್ ಬಂದು ಮಳವಳ್ಳಿಲಿರೋದು. ಆನ್ಲೈನ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ, ಅಥವಾ ನೀವು ಡೈರೆಕ್ಟ್ ಆಗಿ ಹೋಗಿ ಪರ್ಚೇಸ್ ಮಾಡ್ತೀನಿ ಅಂದರೂ ಕೂಡ ನಿಮಗೆ ಅವರು ಅವೈಲೇಬಲ್ ಇರ್ತಾರೆ. ಪ್ರೆಸೆಂಟ್ ಈ ಜ್ಯುವೆಲ್ಸ್ ಎಲ್ಲ ತುಂಬಾ ಟ್ರೆಂಡಿಂಗಲ್ಲಿದ್ದಾವೆ. ಮದುವೆಗೂ ಹಾಕ್ತಾರೆ ಅಥವಾ ಬೇರೆ ಬೇರೆ ಫಂಕ್ಷನ್ಗಳಿಗೂ ಹಾಕ್ತಾರೆ. ಯಾವಾಗಲೂ ಕೂಡ ನಾವು ಗೋಲ್ಡ್ ಹಾಕೋದಕ್ಕಾಗಲ್ಲ ಅಥವಾ ನಾವು ಗೋಲ್ಡ್ ಪರ್ಚೇಸ್ ಮಾಡೋದಕ್ಕಾಗಲ್ಲ ಅಂದರೆ ನೀವು ಈ ಥರ ಸಿಲ್ವರ್ ಹಾರಮ್ನ ಸೆಟ್ಗಳನ್ನ ಪರ್ಚೇಸ್ ಮಾಡಿ ಇಟ್ಕೋಬಹುದು. ನಿಮಗೆ ಕಲರ್ ಹೋಯಿತು ಅಂದರೆ ಮತ್ತೆ ಕಲರ್ ಶೇಡಿಂಗ್ ಹಾಕ್ಕೊಡ್ತಾರೆ. ಆ ರೀತಿ ಎಲ್ಲ ಫೆಸಿಲಿಟಿ ಇರೋದ್ರಿಂದ ಗೋಲ್ಡ್ ಮೇಲೆ ಯಾರು ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ವೋ ಅಂಥವ್ರು ಸಿಲ್ವರ್ ಹಾರಮ್ ಮೇಲೆ ಇನ್ವೆಸ್ಟ್ ಮಾಡಬಹುದು. ಇದರಲ್ಲಿ ಡಬಲ್ ಪೀಸ್ ಇದೆ, ಒಂದು ಸ್ಮಾಲ್ ನೆಕ್ಲೆಸ್ ಬರುತ್ತೆ, ಒಂದು ಲಾಂಗ್ ನೆಕ್ಲೆಸ್ ಬರುತ್ತೆ. ನೀವು ಮದುವೆಗೆ ಬೇಕಿರೋ ಇದನ್ನು ಹಾಕೋಬಹುದು. ಅಕಸ್ಮಾತ್ ನಿಮ್ಗೆ ಏನಾದ್ರು ದೊಡ್ಡದೇನು ಬೇಡ, ತುಂಬ ಸಿಂಪಲ್ ಆಗಿರುವಂಥ ನೆಕ್ಲೆಸ್ ಬೇಕು ಅಂದರೆ ಅದು ಕೂಡ ನಿಮಗೆ ಫೋಟೋಸ್ ಹಾಕಿದ್ದೀನಿ ನೋಡಿ. ಕೆಲವಕ್ಕೆ ಗೋಲ್ಡ್ ಮತ್ತು ಪಿಂಕ್ ಕಲರಲ್ಲಿ ಬೀಡ್ಸ್ಗಳು ಬಂದಿತ್ತು ಅಂದರೆ, ಮತ್ತು ಕೆಲವಕ್ಕೆ ಬರೀ ಗೋಲ್ಡಲ್ಲಿ ಬಂದಿರುತ್ತೆ, ವಿತ್ ಕಾಸ್ಟ್ ಹಾಕಿದ್ದೀನಿ. ಕಾಸಿನ ಸರದಲ್ಲಿ ಬಂದಿದೆ. ನಿಮಗೆ ಆ ವೆರೈಟಿ ಆಫ್ ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ನೀವು ಡೈರೆಕ್ಟ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು, ಅವರು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತಾರೆ. 100% ಗೋಲ್ಡ್ ಥರನೇ ಕಾಣಿಸುತ್ತೆ, ಯಾವುದೇ ರೀತಿ ನಿಮಗೆ ಆರ್ಟಿಫಿಷಿಯಲ್ ಅನಿಸೋದಿಲ್ಲ. ತುಂಬ ವರ್ಷ ಕೂಡ ನೀವು ಇದನ್ನು ಯೂಸ್ ಮಾಡಿದ್ರೆ ಬಾಳಿಕೆ ಕೂಡ ಬರುತ್ತೆ. ಇದರಲ್ಲಿ ನೋಡಿ, ನಾನು ನೆಕ್ಸ್ಟ್ ಹಾಕಿರೋದ್ರಲ್ಲಿ ನಿಮಗೆ ಮ್ಯಾಂಗೋ ಡಿಸೈನ್ಸಲ್ಲಿದೆ. ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಒಂದಕ್ಕೊಂದು ಡಿಫ್ರೆನ್ಸ್ ಇರುತ್ತೆ, ಗ್ರಾಮ್ಗಳಲ್ಲಿ ಡಿಫ್ರೆನ್ಸ್ ಇರುತ್ತೆ. ಕೆಲವು 10 ಗ್ರಾಮು 5 ಗ್ರಾಮು ಇರುತ್ತೆ, ಈ ರೀತಿಯಾಗಿ ಡಿಫ್ರೆನ್ಸ್ಗಳಿರುತ್ತೆ. ನಾ ಮೊದಲೇ ಹೇಳ್ತಾ ಇದ್ದೀನಿ, ಇದು ಸಿಲ್ವರ್ ನೆಕ್ಲೆಸಸ್ಗಳು, ಗೋಲ್ಡ್ ಅಲ್ಲ. ಕಲರ್ ಹೋಗುವಂಥ ಭಯ ಏನೂ ಇರೋದಿಲ್ಲ. ಸುಮಾರು ವರ್ಷಗಳ ಕಾಲ ನೀವು ಇದನ್ನು ಯೂಸ್ ಮಾಡಬಹುದು. ಕಲರ್ಗಳಿಗೂ ಕೂಡ ಅವರು ವ್ಯಾರಂಟಿ ಕೊಡ್ತಾರೆ. ಮತ್ತು ಅಕಸ್ಮಾತ್ ಏನೋ ನೀರಲ್ಲಿ ಇದ್ದು ಬೇರೆ ತುಂಬ ದಿನ ಹಾಕಿ ಬಳಸಿದ್ದೀವಿ, ಕಲರ್ ಹೋಗಿದೆ ಅಂದರೆ ನೀವು ಅವ್ರನ್ನ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೂ ಕೂಡ ಅವರು ಗೋಲ್ಡ್ ಪ್ಲೇಟ್ನ ಮಾಡಿಕೊಡ್ತಾರೆ. ಇದು ಲಾಂಗ್ ಹಾರಮಲ್ಲಿ ಸ್ವಲ್ಪ ಡಿಸೈನ್ಸ್ಗಳಿದ್ದಾವೆ ನೋಡಿ, ವೆರೈಟಿ ಆಫ್ ಡಿಸೈನ್ಸ್ಗಳಿದ್ದಾವೆ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ನ ತೆಗಿಬಹುದು. ನೋಡಿ, ಇದು ಲಕ್ಷ್ಮಿ ಅನಿಸುತ್ತೆ. ಲಕ್ಷ್ಮಿ ಆಯಿತು. ಮತ್ತು ಇನ್ನೊಂದು ಮೆರೂನ್ ಕಲರ್ ಬೀಡ್ಸಲ್ಲಿ ಬಂದಿದೆ. ಕಲರ್ ಕಲರ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ, ಒಂದೇ ಥರದ್ದಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇರೋದ್ರಿಂದ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ನೋಡಿ, ಒಂದು ಸೂಪರ್ ಆಗಿರೋ ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಈ ಕಡೆ ಗೋಲ್ಡ್ ಥರ ಅನಿಸುತ್ತೆ ನಿಮಗೆ, ಬೀಡ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಯಾವುದಾದ್ರೂ ಮದುವೆ ಫಂಕ್ಷನ್ಗಳಿತ್ತು ಅಂದರೆ ಇದು ಒಂದೇ ಸರ ಸಾಕು ನಿಮಗೆ, ಸೂಪರ್ ಲುಕ್ನ ಕೊಡುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಮತ್ತು ಪ್ರೈಸ್ ಕೂಡ ಆ್ಯಡ್ ಮಾಡಿದ್ದಾರೆ. ನಿಮಗೆ ಯಾವ ಬೀಡ್ಸ್ ಇರುವಂಥದ್ದು ಬೇಕು, ಗ್ರೀನ್ ಕಲರ್ ಇರೋದು ಬೇಕಿದ್ರೆ ಗ್ರೀನ್ ಅಥವಾ ಪಿಂಕ್ ಇರೋದಿದ್ರೆ ಪಿಂಕ್ ನೀವು ಬೈ ಮಾಡಬಹುದು. ಇದು ಲಕ್ಷ್ಮಿ ಪೆಂಡೆಂಟ್ ಇದೆ ಕೆಳಗಡೆ, ವೈಟ್ ಮತ್ತು ಪಿಂಕಲ್ಲಿ ಪರ್ಲ್ ಹಾಕಿದ್ದಾರೆ. ತುಂಬ ಎತ್ನಿಕ್ ಲುಕ್ ನಿಮಗೆ ಕೊಡುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡಬಹುದು. ನಂಬರ್ ಹಾಕಿದ್ದೀನಿ, ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ತುಂಬ ಸೂಪರ್ ಆಗಿರುವಂತಹ ಜ್ಯುವೆಲ್ಸ್ ಕಲೆಕ್ಷನ್ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಕಲೆಕ್ಷನ್ಸ್ನ ತಿಳಿಸ್ಕೊಡ್ತೀನಿ.